ದಕ್ಷಿಣ ಕೊಡಗಿನ ಶ್ರೀಮಂಗಲದಲ್ಲಿ ನೂತನವಾಗಿ ಆರಂಭವಾದ ಪೆಟ್ರೋಲ್ ಬಂಕ್ ಶ್ರೀಮಂಗಲ ಕುಟ್ಟ ಮುಖ್ಯ ರಸ್ತೆಯ ಅನತಿ ದೂರದಲ್ಲಿರುವ ಪೆಟ್ರೋಲ್ ಬಂಕ್ ಎಪಿಎಂಎಸ್ ವತಿಯಿಂದ ಪ್ರಾರಂಭಿಸಿರುವ ವಿನೂತನ ಬಂಕ್. ಆಡಳಿತ ಮಂಡಳಿಯ ಅವಿರತ ಶ್ರಮದಿಂದ ಸದಸ್ಯರ ಹಿತಕ್ಕಾಗಿ ಹೊಸ ಯೋಜನೆ ಪ್ರಾರಂಭ. ಪ್ರತಿ ವರ್ಷವೂ ಲಾಭಾಂಶದಲ್ಲಿ ಮುಂದುವರಿಯುತ್ತಿರುವ ಎಪಿಎಂಎಸ್ ಸಂಸ್ಥೆ. ಸಂಸ್ಥೆಯ ಅಧ್ಯಕ್ಷರಾಗಿ ಅಜ್ಜಮಾಡ ಲವಾ ಕುಶಾಲಪ್ಪ ಹಾಗೂ ಉಪಾಧ್ಯಕ್ಷರಾಗಿ ತಡಿಯಂಗಡ ಕಂಬ ಕರುಂಬಯ್ಯ ಸೇವೆ ಮುಂದುವರಿಕೆ. ಐನೂರಕ್ಕೂ ಅಧಿಕ ಸದಸ್ಯರನ್ನು ಹೊಂದಿರುವ ಸಂಸ್ಥೆ. ದಶಕಗಳಿಂದ ಉತ್ತಮ ಸಾಧನೆಯಲ್ಲಿರುವ ಶ್ರೀಮಂಗಲ ಎಪಿಎಂಎಸ್ ಸಂಸ್ಥೆ ತನ್ನದೇ ಆದ ಸ್ವಂತ ಜಾಗದಲ್ಲಿ ನಿರ್ಮಾಣಗೊಂಡಿರುವ ಭಾರತ್ ಪೆಟ್ರೋಲಿಯಂ ಆರಂಭದ ದಿನದಿಂದಲೂ ಹೆಚ್ಚಿನ ಗ್ರಾಹಕರನ್ನು ಸೆಳೆಯುತ್ತಿರುವ ನೂತನ ಪೆಟ್ರೋಲ್ ಬಂಕ್.
ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ಇವತ್ತು ಅಜ್ಜಮಾಡ ಕುಶಾಲಪ್ಪನವರು. ಶ್ರೀಮಂಗಲ ಎ ಪಿ ಸಿ ಎಮ್ ಎಸ್ಸಿನ ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಅಧ್ಯಕ್ಷರಾಗಿ ಎರಡನೇ ಅವಧಿಗೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ಒಂದಷ್ಟು ವಿಚಾರ ವಿನಿಮಯವನ್ನು ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ ಸರ್.
Thank you sir.
Sir, ತಾವು ಅಧ್ಯಕ್ಷರಾದ್ರಿ. ಸಂಘ ಸಂಸ್ಥೆಗಳು ವಿಶೇಷವಾಗಿ ಕೊಡಗಿನಲ್ಲಿ ತನ್ನದೇ ಆದಂಥ ಒಂದು ವ್ಯಾಪ್ತಿಯಲ್ಲಿ ಸರ್ವಿಸ್ ಕೊಡಬೇಕು ಅನ್ನೋದನ್ನು ಮುಂದುವರ್ಸ್ಕೊಂಡೇ ಬರ್ತಾ ಇದೆ.
ಹೌದು,
ತಾವು ಈ ಭಾಗದಲ್ಲಿ ಒಂದು ಹಿರಿಯರಾಗಿ ಈ ಒಂದು ಸಂಸ್ಥೆಯನ್ನು ಮುಂದುವರಿಸ್ತಿದ್ದೀರಿ. ಜನರಿಗೆ, ವಿಶೇಷವಾಗಿ ನಿಮ್ಮ ಸದಸ್ಯರಿಗೆ ಒಂದು ಉಪಯುಕ್ತ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪೆಟ್ರೋಲ್ ಬಂಕನ್ನು ಕೂಡ ಕೊಟ್ಟಿದ್ದೀರಿ.
ಮಾಡಿದೆ.
ಸರ್, ಒಂದಷ್ಟು ವಿಚಾರ ವಿನಿಮಯಗಳನ್ನು ನಾವು ಮಾಡೋಣ, ಜನರಿಗೆ ತಿಳಿಸೋಣ. ಸರ್, ಈ ಒಂದು ಸಂಸ್ಥೆ ಯಾವ ರೀತಿ ಬೆಳೆದು ಬಂತು ಅಂತೇಳಿ ಒಂಚೂರು ವೀಕ್ಷಕರಿಗೆ ಹೇಳ್ಬೋದಾ ಅಂತ.
ಹಾಂ, ಈ ಸಂಸ್ಥೆ ಸಾವಿರದ ಒಂಬೈನೂರ ಐವತ್ತ ಏಳರಲ್ಲಿ ಶುರುವಾಗಿದೆ. ಶುರುವಾಗಿ ಮೊದಲು ಸಿದ್ದ ಪಟೇಲ್ ಎನ್ನುವರು ಸ್ಟಾರ್ಟ್ ಸ್ಥಾಪಕ ಅಧ್ಯಕ್ಷರು, ಮತ್ತು ಬೇರೆ ಅಲ್ಲಿ ಬಂದಿದ್ದಾರೆ.
ಆ ನಂತರ ಬೇರೆ ಬೇರೆ ಅಧ್ಯಕ್ಷರುಗಳು ಬಂದರು. ಓಕೆ
ಇದು ಮೊದಲು ಫ್ಲವರ್ ಮಿಲ್ಗಾಗಿ ಆದ ಸಂಸ್ಥೆ ಇದು, ಪ್ಯಾಡಿ ಮಾರ್ಕೆಟಿಂಗ್ ಸೊಸೈಟಿ ಅಂತ ಹೇಳ್ತೇವೆ.
ಸರ್ ಸರ್ ಈ ಭಾಗದ ರೈತರಿಗೆ ಈ ಪ್ಯಾಡಿಯಲ್ಲಿ ಒಂದಷ್ಟು ಅನುಕೂಲ ಕಲ್ಪಿಸ್ಲಿಕ್ಕೋಸ್ಕರ ಈ ಒಂದು ಸಂಸ್ಥೆ ಬಂತು.
ಹೌದೌದು, ಮೊದಲು ಡಿಪಾಸಿಟ್ ಮಾಡ್ತಿದ್ದರು, ಲೆವಿ ಸಂಗ್ರಹಣೆ ಮಾಡ್ತಿದ್ದರು ಇಲ್ಲಿ.
ಓಕೆ
ಈಗ ಗೊಬ್ಬರ ಸೇಲ್ ಮಾಡ್ತೀವಿ, ಇದು ಕ್ರಿಮಿನಾಶಕ, ಫರ್ಟಿಲೈಸರು ಮತ್ತು ಭತ್ತ ಠೇವಣಿ. ಈಗಲೂ ಭತ್ತ ಠೇವಣಿ ಇದೆ ಬೇಕಾದಷ್ಟು, ಎರಡು ಮೂರು ಸಾವಿರ ಬ ಕ್ವಿಂಟಾಲ್ ಭತ್ತ ಠೇವಣಿ ಇದೆ.
ಓಕೆ ಓಕೆ ಭತ್ತ.
ಮಿಲ್ ಮಿಲ್ ಮಾಡಿಸ್ಕೊ ಹೋಗ್ತಾರೆ ಜನ.
ಹ್ಞೂ
ಹಳೇ ಮಿಲ್ಲಿತ್ತು, ಅದನ್ನ ನಾವು ಚೇಂಜ್ ಮಾಡಿ ಪುನಃ ಬಿನ್ನಿ ಮಲ್ ಅಂತ ಮಾಡಿದ್ದೀವಿ, ಹೈಟೆಕ್ ಮಾಡಿದ್ದೀವಿ.
ಸ್ವಲ್ಪ ಹೈಟೆಕ್ ಮಾಡಿದಿರಿ. ಓಕೆ.
ಆ ಹುಡಿ ಆಗೋದಿಲ್ಲ, ಭತ್ತ ಮಿಕ್ಸ್ ಇರೋದಿಲ್ಲ, ಕ್ಲಿಯರ್ ಅಕ್ಕಿ ಬರ್ತದೆ, ಎಲ್ಲ ಸೌಕರ್ಯ ಮಾಡಿದ್ದೀವಿ.
ಹಾಂ ಓಕೆ. ಹಾಂ ಸರ್, ಈಗ ತಾವು ಪಾದಾರ್ಪಣೆ ಮಾಡಿದ ನಂತರ ಜನರ ನಿರೀಕ್ಷೆಯಂತೆ ತಾವೇನು ಆಲೋಚನೆ ಮಾಡಿದ್ರು, ಒಂದು ಒಳ್ಳೆ ಪೆಟ್ರೋಲ್ ಬಂಕನ್ನು ಈಗ ಮಾಡಿದ್ರಿ ಸರ್, ಅದು ಆ ಒಂದು ಕಲ್ಪನೆ ಹೆಂಗಾಯ್ತು ಅಂತೇಳಿ ಸರ್ ನಿಮ್ಗೆ ಇದು ಮಾಡಬೇಕು ಅಂತೇಳಿ?
ಬೇಕು ಅಂತ. ಹ್ಞೂ ಇಲ್ಲಿ ಬಾಯಿ ಮಾತಲ್ಲೇ ಮಾಡಿ ಆಡಿ ಮಾಡುವ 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 ನೋಡುವ ಸರಿ ಮಾಡುವಂತ ನಾವು ಸ್ವಲ್ಪ ಹಠ ಹಿಡಿದು ಕೂತಿದ್ದೇವೆ, ಹಾಗಾಗಿ ಆಗಿದೆ ಅಷ್ಟೆ.
ಸರ್, ಗ್ರಾಮೀಣ ಕೋಟದಲ್ಲಿ ತಮಗೇನಾದರೂ ಸರ್ಕಾರ ಕಂಪನಿಗಳಿಂದ ಅನುಕೂಲ ಆಯ್ತಾ ಅಂತ?
ಹೌದು, ಗ್ರಾಮೀಣ ಕೋಟದಲ್ಲಿ ಬಂದಕ್ಕೆ ನಮಗೆ ಬ ತುಂಬ ಖರ್ಚು ಕಡಿಮೆ ಆಯಿತು.
ಕಟ್ ಕಡಿಮೆ ಆಯ್ತು.
ಎಲ್ಲ ಅವರೇ ಮಾಡಿದ್ದಾರೆ ತುಂಬ.
ಓಕೆ.
ಇನ್ನೂ ಕೆಲಸ ಇದೆ,
ಓಕೆ.
ಕ್ಯಾನಪಿ ಆಗಬೇಕು, ಟೈಲ್ಸ್ ಆಗಬೇಕು, ಕೆಲಸ
ಈಗ ಸಾಕಷ್ಟು ಕೆಲಸಗಳು ಮುಂದುವರಿತಾನೆ ಇದೆ ಸರ್.
ಅದೇ ಇದೆ.
ಈಗ ಜನರಿಗೆ ತಾವು ಸದಸ್ಯರಿಗೆ ಕೊಟ್ಟ ಮಾತಿನಂತೆ ಮಾತು ಉಳಿಸ್ಕೊಂಡ್ರಿ. ಈಗ ಜನರ ಅಭಿಪ್ರಾಯಗಳು, ನಿಮ್ಮ ಸದಸ್ಯರ ಇದು ಈ ರೆಸ್ಪಾನ್ಸ್ ಹೆಂಗಿದೆ ಸರ್?
ಓ ಓ ನಿನ್ನೆ ಸ್ಟಾರ್ಟ್ ಆಗಿದ್ದು, ಒಳ್ಳೆ ರೆಸ್ಪೆಂಟು.
ಓಕೆ ಓಕೆ.
ಹ್ಞೂ
ತಾವು ಅಧ್ಯಕ್ಷರಾಗಿ ಏನೋ ಒಂದು ನಾನು ಕೊಡಬೇಕು ಅನ್ನೋದು ನಮಗೆ ತೃಪ್ತಿದಾಯಕ ಆಗಿದೆ ಸರ್?
ಹ್ಞೂ ಹೌದು, ನನಗೆ ತೃಪ್ತಿ ಇದೆ, ನನಗೆ ತೃಪ್ತಿ ಇದೆ.
ಓಕೆ ಸರ್, ಈಗ ತಮ್ಮ ತಮ್ಮದೇ ಆದಂಥ ಒಂದು ವಿಸ್ತೀರ್ಣದಲ್ಲಿ, ತಮ್ಮದೇ ಆದಂಥ ಸ್ವಂತ ಕಟ್ಟಡದಲ್ಲಿ ಈ ರೀತಿಯ ಕಾರ್ಯಕ್ರಮಗಳಾಗ್ತಿದೆ.
ಹ್ಞೂ
ಮತ್ತೆ ಏನಾದರೂ ಸದಸ್ಯರಿಗೆ ಏನಾದ್ರು ಒಂದು ಕೊಡಬೇಕಂತ ಆಲೋಚನೆಗಳು ನಡೀತಾ ಇದೆಯಾ ಅಂತೇಳಿ ಸರ್?
ಇಲ್ಲಿ ಇದು ಇದು ಫುಲ್ ಇನ್ಸ್ಟಾಲ್ ಆಗಬೇಕು, ಆದಮೇಲೆ ಮುಂದೆ ನೋಡುವ.
ಓಕೆ
ಸದಸ್ಯರ ಡಿಮಾಂಡ್ ಇದ್ದರೆ ನಮಗೆ ಆಗೋದನ್ನು ಮಾಡಲಿಕ್ಕೆ ನಾನು ರೆಡಿ ಇದ್ದೇನೆ.
ಸರ್, ಎಷ್ಟು ಸದಸ್ಯರು ತಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರೆ?
ಕೆಲಸ ಮಾಡೋದು ಸದಸ್ಯರು ಐನೂರ ನಲವತ್ತು
ಐನೂರ ನಲ್ವತ್ತು ಸದಸ್ಯರು ಇಲ್ಲಿ ತಮಗೆ ನೋಂದಣಿಯಾಗಿ ತಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದ್ದಾರೆ ಸರ್.
ಇದೆ. ಹೌದು ಹೌದು,
ಅವರಿಗೆ ಪೂರಕವಾದಂಥ ಎಲ್ಲ ಸಪೋರ್ಟ್ಸ್ಗಳು ಸಂಸ್ಥೆ ಕಡೆಯಿಂದ ಸಿಗ್ತಾ ಇದೆ.
ಸಿಗ್ತದೆ.
ಕಾಲಕಾಲಕ್ಕೆ ಗೊಬ್ಬರಗಳು ಎಲ್ಲನೂ ಕೂಡ ಸಿಗ್ತದೆ.
ಹೌದು, ಎಲ್ಲ
ಓಕೆ. ಎಲ್ಲ ಸದಸ್ಯರು ಹ್ಯಾಪಿ ಇದ್ದಾರೆ.
ಹ್ಯಾಪಿ ಇದ್ದಾರೆ.
ಓಕೆ ಸರ್, ಸಂಸ್ಥೆ ಲಾಭದಾಯಕವಾಗಿದೆಯಾ ಹಲವು ವರ್ಷಗಳಿಂದ?
ಹ್ಞೂ ಇಲ್ಲ, ಈಗೆಲ್ಲ ಆಗ ಇಲ್ಲ, ಲಾಭದಲ್ಲಿದೆ.
ಇಪ್ಪತ್ತು ವರ್ಷದಿಂದ ಲಾಭದಲ್ಲಿ ಮಾಡ್ತಾಯಿದ್ದಾರೆ ಸರ್.
ಹೌದು,
ಈಗ ತಾವು ಪೆಟ್ರೋಲ್ ಬಂಕನ್ನು ಆರಂಭ ಮಾಡಿದಿರಿ, ಜನರಿಗೆ ಸೇವೆ ಕೊಡ್ತಾಯಿದ್ದೀರಿ, ವಿಶೇಷವಾಗಿ ತಮ್ಮ ಸದಸ್ಯರಿಗೆ ಕೊಡ್ತಾಯಿದ್ದೀರಿ ಸರ್. ನಮ್ಮ KODAGU DWANI ಮೂಲಕ ಜನರಿಗೆ ಮತ್ತು ನಿಮ್ಮ ಸದಸ್ಯರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಅಂತೇಳಿ?
ವ್ಯಾಪಾರ ಜಾಸ್ತಿ ಮಾಡಬೇಕು. ವ್ಯಾಪಾರ ವಹಿವಾಟು ಜಾಸ್ತಿ ಆದರೆ ಪುನಃ ಇದು ಇಂಪ್ರೂವ್ ಆಗ್ತದೆ, ಮುಂದೆ ಹೋಗ್ತದೆ.
ತಾವೆಲ್ಲ ಅಲ್ಲಿಗೆ ಬರಬೇಕು, ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ.
ಹ್ಞೂ ಹೌದು ಹೌದು ಹೌದು, ಆಯಿತು.
ವೀಕ್ಷಕರೇ, ನಮ್ಮ ಜೊತೆಗೆ ಉಪಾಧ್ಯಕ್ಷರು, ಎ ಪಿ ಸಿ ಎಮ್ ಎಸ್ನ ಶ್ರೀಮಂಗಲದ ಉಪಾಧ್ಯಕ್ಷರು ಕಂಬ ಕರಂಬಯ್ಯ ಅವರು ಇದ್ದಾರೆ.
ಸಾಕಷ್ಟು ಸಂಘ ಸಂಸ್ಥೆಗಳಲ್ಲಿ ಕೂಡ ಇವರು ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ವೃತ್ತಿಯಲ್ಲಿ ರೈತರಾಗಿ ಕೆಲಸ ಮಾಡ್ತಿದ್ದಾರೆ. ಸರ್, ತಾವು ಎ ಪಿ ಸಿ ಎಮ್ ಎಸ್ಗೆ ಪಾದಾರ್ಪಣೆ ಮಾಡಿದ ನಂತರ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯ ಸಹಕಾರದೊಂದಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಗ್ರಾಮೀಣ ಕೋಟದಲ್ಲಿ ತಾವು ಪೆಟ್ರೋಲ್ ಬಂಕನ್ನು ಪ್ರಾರಂಭ ಮಾಡಿದರೆ ಹೇಗೆ ಅನ್ನಿಸ್ತದೆ ಸರ್ ಅದಕ್ಕೆ?
ಹೌದು, ನಾವು ಸುಮಾರು ಮೂರು ವರ್ಷದ ಸತತ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ನಿನ್ನೆ ಲೋಕಾರ್ಪಣೆ ಮಾಡಿದ್ದೀವಿ ಬಂಕನ್ನು. ಸುಮಾರು ಕಾನೂನು ತೊಡಕಿತ್ತು, ಅದನ್ನೆಲ್ಲ ಸರಿಪಡಿಸಿ ನಿನ್ನೆ ಬಂಕು ಇನಾಗ್ರೇಷನ್ ಮಾಡಿದ್ದೀವಿ. ಅದೇ ರೂರಲ್ ಕೋಟಾದಲ್ಲಿ ಸಾರ್ವಜನಿಕ ಉಪಯೋಗಕ್ಕೆ ಈ ಭಾಗದ ಜನಕ್ಕೆ ಸರ್ವಿಸ್ ಕೊಡಲಿಕ್ಕೆ ನಾವು ಆಸಕ್ತರಾಗಿದ್ದೀವಿ.
ಸರ್, ಈಗ ಸಂಸ್ಥೆ ಯಾವ ರೀತಿ ಡೆವಲಪ್ಮೆಂಟ್ಸ್ ವರ್ಷದಿಂದ ವರ್ಷಕ್ಕೆ ಆಗ್ತಾ ಇದೆ ಅಂತೇಳಿ ಸರ್?
ಅದೇ ಸುಮಾರು ಮೊದಲೆಲ್ಲ ಲಾಸಲ್ಲಿ ಓಡ್ತಾಯಿತ್ತು ನಮ್ಮದು A P C M S. ಅಲ್ಲಿಂದ ಇಪ್ಪತ್ತು ಇಪ್ಪತ್ತು ವರ್ಷದ ಹಿಂದೆ ಅಲ್ಲಿಂದ ಒಂದು ಬಿನ್ನಿ ರೈಸ್ ಮಿಲ್ ಸ್ಟಾರ್ಟ್ ಮಾಡಿದೆವು. ಅದರಿಂದ ಇನ್ಕಮ್ ದ್ವಿಗುಣ ಆಯಿತು.
ದ್ವಿಗುಣ ಆಯಿತು. ಹ್ಞೂ
ಹಾಗೆ ಅದು ಅಷ್ಟೇ ಊರಿನ ಜನರಿಗೆ ಅಕ್ಕಿ ಮಾಡಿ ಅನುಕೂಲ ಮಾಡಲಿಕ್ಕೆ ಆಯಿತು.
ಅನುಕೂಲ ಆಗ್ತದೆ,
ಹಾಗೆ ಅದರ ಜೊತೆಗೆ ಒಂದು ಕಾಫಿ ಮಿಲ್ಲು, ಕಾಫಿ ಹಲ್ಲರ್ ಅದು ಮಾಡಿ ಕೇಳಿದವರಿಗೆ ಯಾರಿಗೂ ಲೀಸಿಗೆ ಕೊಟ್ಟಿದ್ದೀವಿ. ಅದು ಸುಮಾರು ವರ್ಷಕ್ಕೆ ಒಂದು ಲಾಭದಾಯಕ ಬಾಡಿಗೆ ಬರ್ತದೆ.
ಲಾಭದಾಯಕ ಆಗಿದೆ.
ಹಾಗೆ ಹೀಗೆ ಬ ಈಗ ಬಂಕು ನಿನ್ನೆಯಿಂದ ನಿನ್ನೆ ಲೋಕಾರ್ಪಣೆ ಮಾಡಿದ್ದೀವಿ.
ಲೋಕಾರ್ಪಣೆ ಮಾಡಿ ಸರ್, ಜನರು ಸರ್ ನಿಮ್ಮ ಸದಸ್ಯರಿಗೆ ವಿಶೇಷವಾಗಿ ಒಂದು ಅನುಕೂಲ ಕಲ್ಪಿಸಬೇಕು ಅಂತ ಈ ಪ್ರಯತ್ನ ಮಾಡಿದಿರಿ ಸರ್.
ಹಾಂ, ಹೌದು.
ನಿಮ್ಮ ಸದಸ್ಯರ ರೆಸ್ಪಾನ್ಸು ನಿನ್ನೆ ನೋಡೋಕೆ ಯಾವ ರೀತಿ ಕಂಡುಬರ್ತದೆ?
ನಿನ್ನೆ ನಮ್ಮದು ಸುಮಾರು ಏಳ್ನೂರು ಸದಸ್ಯರಿದ್ದಾರೆ ಅಂದಾಜು. ನಿನ್ನೆ ಒಳ್ಳೆಯ ರೆಸ್ಪಾನ್ಸ್ ಇತ್ತು. ನಿನ್ನೆ ಸುಮಾರು ಆರು ಲಕ್ಷ ರೂಪಾಯಿ ವಹಿವಾಟು ನಡೆದಿದೆ ಬಂಕಲ್ಲಿ ಒಂದೇ ದಿನಕ್ಕೆ.
ವ್ಯಾಪಾರ ಆಗಿದೆ ಒಂದೇ ದಿನದಲ್ಲಿ. ಓಕೆ ಓಕೆ
ಸಹಕಾರ ಒಳ್ಳೆಯ ಚೆನ್ನಾಗಿ ರೆಸ್ಪಾನ್ಸ್ ಇದೆ.
ಸರ್, ಜನರಿಗೆ ನಿರೀಕ್ಷೆಗೆ ನೀವು ತಲುಪ್ತಿದ್ದೀರಿ ಅಂತ ಅನ್ನಿಸ್ತದೆ ಸರ್?
ಹೌದು ಹೌದು ಹೌದು.
ಸರ್, ಈ ಒಂದು ಸಂಸ್ಥೆ ಒಳಗೆ ಏನೇನು ಕಾರ್ಯಕ್ರಮಗಳು ಹಾಕ್ಕೊಳ್ತಿದ್ದೀರಿ ಸರ್? ಈಗ ದೊಡ್ಡ ದೊಡ್ಡ ಕಟ್ಟಡಗಳು ಕಟ್ಟಿದ್ದೀರಿ, ವಾಣಿಜ್ಯ ಕಟ್ಟಡ, ಅದ್ರ ಬಗ್ಗೆ ಹೇಳ್ಬೋದು?
ಅದೇ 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 ನಮ್ಮದು ಸುಮಾರು ಇದು ರಸಗೊಬ್ಬರ ಸೇಲ್ ಮಾಡ್ತಾಯಿದ್ವಿ. ಹತ್ಯಾರು ಈ ಭಾಗ ಇದೆ. ಈ ಭಾಗದ ಜನಕ್ಕೆ ಅನುಕೂಲ.
ಅನುಕೂಲ ಆಗ್ತಾಯಿದೆ
ಇಲ್ಲಿಂದ ಹೋಗಿ ಬಿರ್ನಾಣಿ ಈ ಭಾಗ ಕುಟ್ಟದವರೆಗೆ ಸುಮಾರು ಸರ್ವಿಸ್ ಇಲ್ಲಿಂದ ಆಗ್ತಾಯಿದೆ.
ಸರ್. ತಮ್ಮ ವ್ಯಾಪ್ತಿ ಎಷ್ಟು ಬರ್ಬೋದು ಅಂತೇಳಿ ಸರ್?
ನಮ್ಮದು ವ್ಯಾಪ್ತಿ ನಾಲಿಕೇರಿ ಗ್ರಾಮ ಪಂಚಾಯಿತಿ, ಕುಟ್ಟ ಗ್ರಾಮ ಪಂಚಾಯಿತಿ, ಶ್ರೀಮಂಗಲ ಗ್ರಾಮ ಪಂಚಾಯಿತಿ, ಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ, ಬಿರ್ನಾಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಅದು ದೊಡ್ಡ ವಿಸ್ತಾರ ನಮ್ಮದು ಸಹಕಾರ ಸಂಘ ಸೇವೆ ಮಾಡ್ತಾಯಿದ್ದೀವಿ.
ಅಷ್ಟು ದೊಡ್ಡ ವಿಸ್ತಾರವಾಗಿದೆ, ಜನರಿಗೆ ಸೇವೆ ಅಲ್ಲಿ ತಲುಪ್ತಾ. ಈಗ ಮುಂದೆ ಏನಾದರೂ ಮತ್ತೆ ಏನಾದರೂ ಒಂದು ಆಲೋಚನೆಗಳು ನಡೀತಾ ಇದೆಯಾ ಸರ್? ಈ ಪೆಟ್ರೋಲ್ ಬಂಕ್ ಬಂದ ಮೇಲೆ ಏನಾದರೂ ನಿಮಗೆ ಒಂದು ಉತ್ಸಾಹ ಹೆಚ್ಚಾಗ್ತಾ ಇದೆಯಾ ಏನಾದರೂ?
ಅದೇ ನೆಕ್ಸ್ಟು ನಮ್ಮದು ಒಂದು ಬ್ಯಾಟ್ರಿ ರೀಚಾರ್ಜ್ ವೆಹಿಕಲ್, ಅದಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ದೀವಿ.
ಓ, ಈಗ ಬಾವು ಬಹು ಬೇಡಿಕೆ ಇದೆ ಅದಕ್ಕೆ.
ಹಾಂ, ಇನ್ನು ಫ್ಯೂಚರೆಲ್ಲ ಬ್ಯಾಟ್ರಿ ವೆಹಿಕಲೇ ಜಾಸ್ತಿ ಬರ್ತಾ ಇದೆ.
ಓಕೆ
ಅವರಿಗೆ ನೋಡಿ ಅವರಿಗೆ ಒಂದು ಸರ್ವಿಸ್ ಕೊಡುವಂಥ ಉದ್ದೇಶ ಹೊಂದಿದ್ದೀವಿ.
ಸರ್, ಕೊಡಗು ಧ್ವನಿ ಮೂಲಕ ಜನರಿಗೆ ಮತ್ತು ನಿಮ್ಗೆ ವಿಶೇಷವಾಗಿ ಪೆಟ್ರೋಲ್ ಬಂಕ್ ಗ್ರಾಹಕರಿಗೆ, ನಿಮ್ಮ ಸದಸ್ಯರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಅಂತೇಳಿ ಸರ್?
ನಮ್ಮ ನಮ್ಮ ಸದಸ್ಯರಿಗೆ ನಾವು ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡಿ ಕೊಡ್ತಾ ಇದ್ದೀವಿ. ಹಾಗೆ ನಮ್ಮದು ಸದಸ್ಯರೆಲ್ಲ ಬಂದು ನಮಗೆ ಸಹಕಾರ ಕೊಟ್ಟು ಇಲ್ಲೇ ನಮ್ಮಲ್ಲೇ ವ್ಯಾಪಾರ ವಹಿವಾಟು ಮಾಡಿದರೆ ಸಂಘ ಇನ್ನಷ್ಟು ಲಾಭದಾಯಕವಾಗಿ ಮುಂದುವರಿತದೆ.
ವೀಕ್ಷಕರೇ, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಲವು ವಿಚಾರಗಳನ್ನು ಕೊಡಗು ಧ್ವನಿ ಮೂಲಕ ಹಂಚ್ಕೊಂಡಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಇಂಥ ಒಂದು ಸಂಸ್ಥೆಯನ್ನು ಆರಂಭ ಮಾಡೋದು ಸುಲಭದ ಮಾತಲ್ಲ. ಅದರ ಸದಸ್ಯರ ಆಡಳಿತ ಮಂಡಳಿಯ ಒಗ್ಗಟ್ಟು ಇಲ್ಲಿ ಕಾಣ್ಬೋದು. ಆ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಗ್ರಾಮೀಣ ಕೋಟದಲ್ಲಿ ಒಂದು ಪೆಟ್ರೋಲ್ ಬಂಕನ್ನು ಕೂಡ ತಂದಿದ್ದಾರೆ. ಸಂಘದ ಬೆಳವಣಿಗೆಗೆ ಪೂರಕವಾದಂಥ ಕೆಲಸನ ಮಾಡ್ತಿದ್ದಾರೆ. ಸಂಸ್ಥೆ ಒಳ್ಳೆ ರೀತಿಯಲ್ಲಿ ಬೆಳೀಲಿ, ಸಾರ್ವಜನಿಕರಿಗೆ ಮತ್ತಷ್ಟು ಸೇವೆ ಸಿಗಲಿ ಅಂತೇಳಿ ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿರ್ತಕ್ಕಂಥ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಧನ್ಯವಾದಗಳು.
Thank you.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.